ಅವ್ರು ಹುಬ್ಳಿ ಬಿಟ್ಟು ಬೆಲ್ಗಾಮ್ದಲ್ಲಿ ಯಾಕೆ ಬಂದಿದ್ದಾರೆ? ಇಲ್ಲಿ ಬೆಲ್ಗಾಮ್ ಸಲುವಾಗಿ ಅವ್ರು ಏನು ಮಾಡಿದ್ದಾರೆ ಇವತ್ತು ತನಕ? ಮೋದಿ ಸಾಹೇಬ್ರಿಗೆ ನೋಡಿದಂದ್ರೆ ಬರೇ ಹಿಂದೂ ಮುಸ್ಲಿಂ ಮಸ್ಜಿದ್ ಮಂದಿರ್ ಅಷ್ಟೇ ಹೇಳ್ತಾ ಇದ್ರು. ನಾವು ಹೇಳ್ತೀವಿ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ ನೀವು. ಬೆಳಗಾವಿ ಉತ್ತರದಿಂದ minimum twenty five to thirty thousand ನಾವು ಲೀಡ್ ಕೊಡ್ತೀವಿ.
ಬೆಳಗಾವಿ
ನಮ್ದು ಕ್ಯಾಂಡಿಡೇಟ್ ಒಂದು ಲಕ್ಷ ಐವತ್ತು ಸಾವಿರದಿಂದ ಎರಡು ಲಕ್ಷ ತನಕ ಗೆಲ್ತಾನೆ. ಎಲೆಕ್ಷನ್ ಮುಂಚೆ ಏನು ಗ್ಯಾರಂಟೀಸ್ ಕೊಟ್ಟಿದ್ದೀವಿ ಐದು, ಅದು ಬಡವ್ರಿಗೆ ಭಾಳ ಲಾಭ ಆಗ್ತಾ ಇದೆ, ಮಹಿಳಾ ಅವ್ರಿಗೆ ಸ್ಪೆಷಲಿ. ಅವ್ರು ನಮಗೆ, ನಮ್ಮ ಪಾರ್ಟಿಗೆ, ನಮ್ಮ ಕ್ಯಾಂಡಿಡೇಟ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಇದೇ ಮತದಾನಕ್ಕೆ ತಾವು ಪ್ರಚಾರಕ್ಕೆ ಒಂದು ತೆರೆ ಎಳೆಯೋದಕ್ಕೆ ಸರ್, ಸೊ ಈ ಭಾಗದಲ್ಲಿ ಯಾವ ರೀತಿ ಜನ ಬೆಂಬಲ ವ್ಯಕ್ತಪಡಿಸ್ತಾರೆ ಸರ್?
ಇದು ನಮ್ದು ಎಂಟು ಕಾನ್ಸ್ಟಿಟ್ಯೂಷನ್ದಲ್ಲಿ ಎಲ್ಲ ಕೋ ಎಲ್ಲ ಕಡೆ ಹೋಗಿದಂದ್ರೆ ನಮಗೆ ಬೆಂಬಲ ಸಿಗ್ತಾ ಇದೆ.
ಹಾಂ ಸರ್, ಹಾಂ ಸರ್,
ನಾವು ಎಲೆಕ್ಷನ್ ಮುಂಚೆ ಏನು ಗ್ಯಾರಂಟೀಸ್ ಕೊಟ್ಟಿದ್ದೀವಿ ಐದು,
ಹೌದು.
ಅದು ಬಡವ್ರಿಗೆ ಭಾಳ ಲಾಭ ಆಗ್ತಾ ಇದೆ, ಮಹಿಳಾ ಅವ್ರಿಗೆ ಸ್ಪೆಷಲಿ. ಅವರಿಗೆಲ್ಲ ನಮಗೆ ಬೆಂಬಲ ಸಿಗ್ತಾ ಇದೆ. ಭಾಳ ತ್ರಾಸದಾಗಿತ್ತು ಅವರು ಕೋವಿಡ್ ಆಯ್ತು ಮೇಲೆ.
ಹ್ಞೂ ಹ್ಞೂ
ಅದು ಇವತ್ತು ಇವತ್ತು ರೊಕ್ಕ ಆದ ಅವ್ರಿಗೆ ಮಕ್ಕಳ ಶಾಲೆ ಸಲುವಾಗ ಅವ್ರು ಬೇರೆ ಬೇರೆ ಹಾಸ್ಪಿಟಲಿನ ಅಡಚಣೆ ಇರ್ತವೆ, ಅದ್ರ ಸಲುವಾಗಿ ಅದು ಉಪಯೋಗ ಆಗ್ತಾ ಇದೆ. ಅದ್ರ ಸಲುವಾಗಿ ಅವ್ರು ನಮಗೆ, ನಮ್ಮ ಪಾರ್ಟಿಗೆ, ನಮ್ಮ ಕ್ಯಾಂಡಿಡೇಟ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಸರ್, ಇನ್ನೂ ಹಂಡ್ರೆಡ್ ಪರ್ಸೆಂಟ್ ರೀಚ್ ಆಗ್ತಿಲ್ಲ ಈ ಯೋಜನೆಗಳು ಅಂತ ಹೇಳ್ತಾರೆ ಸರ್.
ಎಲ್ಲ ಕಡೆ ನಾವು ಗೃಹಲಕ್ಷ್ಮಿ ನೋಡಿದಂದ್ರೆ ನಮ್ಮದು ಕಾನ್ಸ್ಟಿಟ್ಯೂನ್ಸಿದಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟ್ ರೀಚ್ ಆಗಿದೆ,
ಹ್ಞೂ ಹ್ಞೂ
ಎಲ್ಲರಿಗೂ ಸಿಗ್ತಾ ಇದೆ. ಏನು ಒಂದು ಎರಡು ಪರ್ಸೆಂಟ್ ಅವ್ರ ಪೇಪರ್ಸಲ್ಲಿ ಏನು ಮಿಸ್ಟೇಕ್ ಇರಬೇಕು, ಅದು ಎಲೆಕ್ಷನ್ ಆಯ್ದ ಮೇಲೆ ಅದು ಕರೆಕ್ಷನ್ ಮಾಡಿ ಅದನ್ನು ನಾವು ಮಾಡಿಕೊಡ್ತೀವಿ.
ಸರ್, ಇವಾಗ ಏನು mrunal hebbalkarಗೆ ಇನ್ನೂ ಅನುಭವ ಇಲ್ಲ, ಹೊಸದಾಗಿ ರಾಜಕೀಯಕ್ಕೆ ಬಂದಿರೋದು. ಕಂಪೇರ್ ಟು jagadish shettar ನೋಡಿದ್ರೆ ಸಿ ಎಮ್ ಕ್ಯಾಂಡಿಡೇಟ್ ಆಗಿ ಸಿ ಎಮ್ ಆಗಿ ಎಲ್ಲ ಆಗಿ ವೃತ್ತಿ ಎಲ್ಲ ನೋಡಿದ್ದಾರೆ. ಇವ್ರಿಗೂ ಅನುಭವ ನೋಡಿದ್ರೆ ಇವ್ರು ಕಡಿಮೆ ಅಂತಾರೆ. ತಾವೇ ನೋಡಿ.
ನಮ್ಮದು mrinal hebbalkar ಒಂದು ಯುವಕ, ಅವ ಇಲ್ಲೇ ಹುಟ್ಟಿದ್ದಾನು, ಇಲ್ಲೇ ಅವನ ಸ್ಕೂಲಿಂಗ್ ಕಾಲೇಜ್ ಆಗಿದೆ, ಒಂದು ಇಂಜಿನಿಯರ್ ಅದಾನ, ಮತ್ತು ಕಾ ಯೂತ್ ಕಾಂಗ್ರೆಸ್ದು ಅವನು ಅಧ್ಯಕ್ಷ ಇತ್ತು, ಅವನು ಪಾರ್ಟಿದಲ್ಲೇ ಕೆಲಸ ಮಾಡಿದ್ದಾನು.
ಹ್ಞೂ
ಅವನು ಎಲ್ಲ ಪ್ರಕಾರ ಅವನಿಗೆ ನಾಲೆಜ್ ಇದೆ. ಮತ್ತು jagadish shettar ಸಾಹೇಬರು ಅವರು ಒಂದು ಎಕ್ಸ್ ಸಿ ಎಮ್, ಅವ್ರ ಬ ಅವ್ರ ಮೇಲೆ ನಾ ಏನು ಟಿಪ್ಪಣಿ ಮಾಡೋದಿಲ್ಲ.
ಓಕೆ.
ಅವರು ಒಂದು ಎಕ್ಸ್ ಸಿ ಎಮ್, ಅವ್ರಿಗೆ ಟಿಕೆಟ್ ಕೊಡಲಿಲ್ಲ ಹುಬ್ಳಿದಲ್ಲೇ.
ಹ್ಞೂ ಹ್ಞೂ ಹ್ಞೂ
ಅವ್ರು ನಮ್ಮ ಕಡೆ ಬಂದರು, ನಾವು ಅವ್ರಿಗೆ ಟಿಕೆಟ್ ಕೊಟ್ಟಿದ್ದರು.
ಓಕೆ.
ಟಿಕೆಟ್ ಕೊಟ್ಟಿದ ಮೇಲೆ ಪಾಪ ಅವ್ರು ಸೋತರು ಅಲ್ಲೇ.
ಹೌದು.
ಒಂದು ಎಕ್ಸ್ ಸಿ ಎಮ್ ಅದರ ಗೌರವ ಕೊಡ್ಲಿಕ್ಕೆ ಬೇಕಂದ್ರೆ ನಮ್ಮದು ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬ್ ಅವ್ರಿಗೆ ಎಮ್ ಎಲ್ ಸಿ ಮಾಡಿದರು.
ಹ್ಞೂ ಹ್ಞೂ
ಅದು ಎಲ್ಲ ಅವ್ರಿಗೆ ನಾವು ಗೌರವ ಕೊಟ್ಟಿದ್ದೀವಿ, ಒಂದು ಎಕ್ಸ್ ಸಿ ಎಮ್ಗೆ ಏನು ಗೌರವ ಕೊಡಬೇಕು.
ಹ್ಞೂ
ಅದು ಬಿಟ್ಟು ಮತ್ತು ಅವರು ಅವ್ರು ಬಿ ಜೆ ಪಿಗೆ ಜಾಯ್ನ್ ಆಗಿದ್ದರು. ಮತ್ತು ಮತ್ತು ಹುಬ್ಳಿದಿಂದ ಅಲ್ಲೇ ನಿಲ್ಲಿಸ್ಬೇಕಾಗಿತ್ತು, ಹುಬ್ಳಿದಲ್ಲೇ.
ಹ್ಞೂ ಹ್ಞೂ
ಅವ್ರದ್ದು ಅಲ್ಲಿ ಮನೆ ಅಲ್ಲೇ, ಅವ್ರದ್ದು ವ್ಯಾಪಾರ ಅಲ್ಲೇ, ಅವ್ರ ಫ್ಯಾಮಿಲಿ ಅಲ್ಲೇ, ಅವ್ರ ಆಸ್ತಿ ಅಲ್ಲೇ, ಅವ್ರು ಅಲ್ಲೇ ನಿಲ್ಸ್ ನಿಲ್ಬೋದಾಯಿತು.
ಓಕೆ ಓಕೆ. ಹ್ಞೂ ಹ್ಞೂ
ಅವ್ರು ಹುಬ್ಳಿ ಬಿಟ್ಟು ಬೆಲ್ಗಾಮ್ದಲ್ಲೇ ಯಾಕೆ ಬಂದಿದ್ದಾರೆ ಇಲ್ಲಿ?
ಹ್ಞೂ
ಮತ್ತು ಈ ಬೆಲ್ಗಾಮ್ ಸಲುವಾಗಿ ಅವ್ರು ಏನು ಮಾಡಿದ್ದಾರೆ ಇವತ್ತು ತನಕ?
ಹ್ಞೂ ಹ್ಞೂ ಹ್ಞೂ
ನಮ್ಮದು I I T ಇಲ್ಲೇ ಬರೋದಿತ್ತು, ಅವ್ರು ಅಲ್ಲೇ ತೊಗೊಂಡೋಗಿದ್ದು.
ಹ್ಞೂ ಹ್ಞೂ ಹ್ಞೂ
ಹೈಕೋರ್ಟು ಇಲ್ಲೇ ಬರೋದಿತ್ತು, ಅವ್ರು ಅಲ್ಲೇ ತೊಗೊಂಡಿದ್ರು.
ಅವಾಗ ಧರ್ಮ್ ಸಿಂಗ್ ಅವರೇ ಇದಾಗಿದ್ದು ಸಿ ಎಮ್ ಅಂತ ಹೇಳ್ತಾರಲ್ಲ ಸರ್ ಅವರು, ಇದನ್ನು ಕೇಳಿದ್ವಿ ಕ್ವಶನ್ ನಾವು.
ಇಲ್ಲ ಇಲ್ಲ, ಇವರಿದ್ದಾರೆ. I I T ಯಾವಾಗ ಬಂದಿದ್ದು ಧರಮ್ ಸಿಂಗ್ ಇರಲಿಲ್ಲಪ್ಪ ಅವರು.
ಹಾಂ, okay. What about high court sir?
High court ಇಲ್ಲೇ ಬರ್ಬರೋದಿತ್ತು.
Okay. ಹಾಂ
ಆ ವೇಳೆ ಅವ್ರು ಪ್ರೆಷರ್ ಮಾಡಿ ಅಲ್ಲೇ ತೊಗೊಂಡೋಗಿದ್ದಾರೆ, ಅವ್ರು ಪ್ರೆಷರ್ ಮಾಡಿ ತೊಗೊಂಡೋಗಿದ್ದಾರೆ.
ಹಾಂ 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 ಹಾಂ
ಮತ್ತು ಏನು ಅವ್ರದ್ದು ಏನು ಪಾತ್ರ ಇದೆ ನಮ್ಮ ಸಲುವಾಗಿ? ಏನು ಮಾಡಿದಾರೋ ನಮ್ಮದು ಜಿಲ್ಲೆ ಸಲುವಾಗಿ?
ಹಾಂ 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 ಹಾಂ
ಏನು ಏನೂ ಮಾಡಲಿಲ್ಲ ಜಿಲ್ಲೆ ಸಲುವಾಗಿ. ಯಾಕೆ ಯಾಕೆ ಮಂದಿ ಮಂದಿ ಬೆಂಬಲ ಕೊಡೋರು? ಯಾರು ಬೆಂಬಲ ಕೊಡ್ಲಿಕ್ಕೆ ತಯಾರಿಲ್ಲ.
ಓಕೆ.
ಅವ್ರದ್ದು ಕಾರ್ಪೊರೇಟರ್ಸು, ಅವ್ರದ್ದು ಮಂದಿ ಪಾರ್ಟಿದು, ಅವರು ಹೇಳಕತ್ತಿದ್ರು ಗೋ ಬ್ಯಾಕ್ ಶೆಟ್ಟರ್ ಅಂದ್ರೆ ಪೋಸ್ಟರ್ಸ್ ಎಲ್ಲ ಕಡೆ ಹಚ್ಚಿದ್ರು.
ಹ್ಞೂ ಹ್ಞೂ
ನಾವು ಹಚ್ಚಲಿಲ್ಲ, ಅವ್ರ ಪಾರ್ಟಿ ಅವ್ರು ಹಚ್ಚಿದ್ರು.
ಓಕೆ ಓಕೆ
ಅವ್ರ ಪಾರ್ಟಿ ಒಬ್ಬ ಮಂದಿ ಒಪ್ಕೊಳ್ಳಿಕ್ಕೆ ತಯಾರಿಲ್ಲದ್ರೆ ನಾವೇನು ಮಾಡೋರು?
ಓಕೆ ಸರ್, ಇಲ್ಲಿ ಐದು ಬಾರಿ ಹೆಚ್ಚು ಕಡಿಮೆ ಕಳೆದ ಒಂದು ಎರಡು ಸಾವಿರದ ನಾಲ್ಕು, ಎರಡು ಸಾವಿರದ ಒಂಬತ್ತು, ಹದಿಮೂರು ಮತ್ತು ಹದಿನಾಲ್ಕು ಮತ್ತು ಹದಿನೆಂಟು, ಹತ್ತೊಂಬತ್ತಲ್ಲೂ ಬೈ ಎಲೆಕ್ಷನ್ ಸಮೇತ ಇವರಾಗಿದ್ದಾರೆ ಬಿ ಜೆ ಪಿ. ರೀತಿ ಒಂದು ತಮಗೆ ಒಂದು ಪ್ಲಸ್ ಪಾಯಿಂಟ್ ಆಗ್ಬೋದು ಸರ್.
ಈಗ ನಮ್ಮ ಯುವ ಕ್ಯಾಂಡಿಡೇಟ್ ಅದಾನ, ಸರ್ಕಾರ ಇದೆ ನಮ್ಮದು.
ಓಕೆ. ಹ್ಞೂ
ಮತ್ತು ನಾವು ಏನೇನು ಗ್ಯಾರಂಟೀಸ್ ಕೊಟ್ಟಿದ್ದೆ ಮಂದಿ ಮಂದಿ ಗ್ಯಾರಂಟಿ ಸಿಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ಎಲ್ಲರ ಶಾಸಕರು ಅದಾರೆ ಇಲ್ಲಿ, ನಮ್ಮ ಕಾಂಗ್ರೆಸ್ ಶಾಸಕರು ಎಲ್ಲರೂ ಕೂಡ ನಾವು ಬೆಂಬಲ ಕೊಡ್ತಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ದಿನ ರಾತ್ರಿ ನಾವು ಕೆಲಸ ಮಾಡ್ತಿದ್ದೀವಿ ಕ್ಯಾಂಡಿಡೇಟ್ ಸಲುವಾಗಿ ಪರವಾಗಿ. ಅದೆಲ್ಲ ಲಾಭ ಆಗೋದು.
ಮೋದಿಯವರೆಲ್ಲ ನಡೆಯುತ್ತಾ ಏನಾದ್ರು?
ಮೋದಿ ಸಾಹೇಬ್ರದ್ದು ಎರಡು ಸಾವಿರದ ಹದಿನಾಲ್ಕದಲ್ಲೇ ನಡೀತು,
ಓಕೆ
ಎರಡು ಸಾವಿರ ಹತ್ತೊಂಬತ್ತರಲ್ಲೇ ನಡೀತು.
ಓಕೆ.
ಹತ್ತು ವರ್ಷದಲ್ಲೇ ಅವರು ಏನು ಡೆವಲಪ್ ಮಾಡಿದ್ದಾರೆ ನಮ್ಮದು ಜಿಲ್ಲೆ ಸಲುವಾಗಿ ಹೇಳಿ ನೀವು.
ಹ್ಞೂ ಓಕೆ.
ಏನು ಮಾಡಿದ್ದಾರೆ? ಒಂದು ಇಂಡಸ್ಟ್ರಿ ತೊಗೊಂಡು ಬಂದಿದ್ದಾರೋ, ಒಂದು ಡ್ಯಾಮ್ ಕಟ್ಟಿದ್ದಾರೋ, ಒಂದು ಕನಾಲ್ ಕಟ್ಟಿದ್ದಾರೋ, ಏನು ಮಾಡಿದ್ದಾರೆ ಅವರು?
ಹ್ಞೂ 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 ಓಕೆ.
ಏನೂ ಮಾಡಲಿಲ್ಲ, ಅವರೇನು ಮಾಡಲಿಲ್ಲ.
ಹಾಂ ಹಾಂ
ಮತ್ತು ಮೋದಿ ಸಾಹೇಬ್ರಿಗೆ ನೋಡಿದಂದ್ರೆ ಬರೇ ಹಿಂದೂ ಮುಸ್ಲಿಂ ಮಸ್ಜಿದ್ ಮಂದಿರ್ ಅಷ್ಟೇ ಹೇಳ್ತಾಯಿದ್ರು.
ಹ್ಞೂ ಹ್ಞೂ
ನಾವು ಹೇಳ್ತೀವಿ ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ, ನೀವು ಏನು ಡೆವಲಪ್ಮೆಂಟ್ ಮಾಡಿದಾರೋ ಅದು ಮಾತಾಡಿ.
ಹಾಂ
ಈಗ ಎಲ್ಲ ತೊಗೊಂಡು ಮಂದಿಗೆ ಅದು ಗುರ್ತಾಗಿದೆ, ಹಿಂದೂ ಮುಸ್ಲಿಂ ಎಲ್ಲ ಅನ್ನೋರು ತಮ್ಮವರು, ಎಲ್ಲ ನಮ್ಮ ತ ನಮ್ಮ ಜಿಲ್ಲೆದಲ್ಲಿ ಎಲ್ಲ ಹಂಗೆ ಇರ್ತಾರೆ.
ಹಾಂ ಹ್ಞೂ ಹ್ಞೂ ಓಕೆ.
ನಾವು ಎಲ್ಲ ಹಂಗೆ ದೊಡ್ಡಾಗಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ನಮ್ಮದು ಏಜ್ ಹಿಂಗೆ ಹಿಂಗೆ ಆಗಲಿಲ್ಲ. ಎಲ್ಲ ಜೊತೆ ಇರಿ, ಎಲ್ಲ ಎಲ್ಲ ಸಮಾಜ ಜೊತೆ ಇರಿ, ಎಲ್ಲ ಧರ್ಮದವ್ರ ಜೊತೆ ಇರಿ. ನಾವು ಗ್ರೋ ಆಗಿದ್ದೀವಿ.
ಓಕೆ, ತಾವು ಒಬ್ಬರು ಶಾಸಕರಿದ್ದೀರಿ, ಎಷ್ಟು ಲೀಡ್ ಕೊಡ್ಬೋದು ಸರ್
ಬೆಳಗಾವಿ ಉತ್ತರದಿಂದ minimum twenty five to thirty thousand ನಾವು ಲೀಡ್ ಕೊಡ್ತೀವಿ
ಬೆಳಗಾವಿ? ಓಕೆ, ಓವರ್ ಆಲ್ ಬೆಳಗಾವಿಯಿಂದ ಎಷ್ಟು ಲೀಡ್ ಬರ್ಬೋದು ಸರ್?
ಬೆಳಗಾವಿ ತಾಲೂಕಾದಿಂದ.
ಹಾಂ, ಟೋಟಲ್ ಎಂಟೈರ್ ಇದರಿಂದ ಜ ತಾಲೂ ಇದು ಲೋಕಸಭಾ ಕ್ಷೇತ್ರ.
ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ ಇದೆಲ್ಲ ಬೆಳಗಾವಿ ಪಾರ್ಲಿಮೆಂಟ್ ನಾವು ನಮ್ಮದು ಪ್ರಕಾರ ನಮ್ಮದು ಕ್ಯಾಂಡಿಡೇಟ್ ಒಂದು ಲಕ್ಷ ಐವತ್ತು ಸಾವಿರದಿಂದ ಎರಡು ಲಕ್ಷ ತನಕ ಗೆಲ್ತಾನೆ.
ಹಾಂ,
ನಾವು
ಓ, ಯಾವ ಕಾನ್ಫಿಡೆನ್ಸ್ ಮೇಲೆ ತಾವು ಇದನ್ನು ಹೇಳ್ತಾ ಇದ್ದೀರಾ ಸರ್?
ನಾವು ಇಲ್ಲಿ ಬೆಳಗಾವಿ ಉತ್ತರದಲ್ಲೇ ಕೆಲಸ ಮಾಡ್ತಾ ಇದ್ದೀವಿ.
ಓಕೆ
ಬೆಳಗಾವಿ ಗ್ರಾಮೀಣದಲ್ಲೇ ಅಲ್ಲೇ ಮೇಡಮ್ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ
ಬೆಳಗಾವಿ ದಕ್ಷಿಣದಲ್ಲೇ ನಮ್ಮ ಕೆಲಸ ಆಗ್ತಾ ಇದೆ.
ಓಕೆ
ಬೈಲೊಂಗಲದಲ್ಲಿ ನಮ್ಮ ಮಹಾಂತೇಶಣ್ಣ ಕೆಲಸ ಮಾಡ್ತಾ ಇದ್ದರು.
ಓಕೆ
ರಾಮದುರ್ಗದಲ್ಲಿ ಅಶೋಕ್ ಪಟ್ಟಣ್ ಸಾಹೇಬ್ ಕೆಲಸ ಮಾಡ್ತಾ ಇದ್ದಾರೆ. ಸೌಂದತ್ಯದಲ್ಲಿ ವೈದ್ಯ ಸಾಹೇಬ್ ಕೆಲಸ ಮಾಡ್ತಾ ಇದ್ದರು.
ಹಾಂ ಹಾಂ
ಗೋಕಾಕದಲ್ಲಿ ನಮ್ಮ ಡಾಕ್ಟರ್ ಕೆಲಸ ಮಾಡ್ತಾ ಇದ್ದರು. ಎಲ್ಲ ಕಡೆ ಕೆಲಸ ಆಗ್ತಾ ಇದೆ. ಎಲ್ಲರೂ ಹೋಲ್ ಹಾರ್ಟೆಡ್ಲಿ ಸಪೋರ್ಟ್ ಮಾಡಿ ದಿನ ರಾತ್ರಿ ಮಾಡಿ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಒಂದು ಈ ಥರ ಒಂದು ಮಾಡಿದ್ದು ಭಾಳ ಬೇಜಾರಾಗ್ತಾ ಇದೆ. ಅದಕ್ಕೆ ನೀವು ಹೇಳ್ತೀನಿ ಸರ್, ಎಸ್ I T ಬಗ್ಗೆ ಹೇಳಿದ್ದಾರೆ.
ಅದು ಸಂದೇಶ್ ಖಾಲಿ ಏನಾಯಿತು ತಮಗೇನು ಗುರ್ತಿದೆ.
ಹ್ಞೂ
ಆವಳೆ ಪ್ರಧಾನಮಂತ್ರಿ ಎಷ್ಟು ಸರ್ತಿ ಏನೇನು ಹೇಳಿದರು, ಏನೇನು ಮಾತಾಡಿದರು ಅವರು.
ಹ್ಞೂ
ಇತರ ಬಗ್ಗೆ ಯಾಕೆ ಅವ್ರು ಮಾತಾಡಲಿಕ್ಕೆ ತಯಾರಿಲ್ಲ? ಹಾಸನ ಬಗ್ಗೆ ಜನ ನೋಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಎಲ್ಲ ಕಡೆ ಫೇರ್ ಇರಬೇಕು.
ಹ್ಞೂ ಓಕೆ
ಎಲ್ಲೇನೋ ಏನಾಗಿದೆ ತಪ್ಪಾಗಿದೆ, ಅಲ್ಲೇನೋ ಆಯಿತು ಅದು ತಪ್ಪಿತ್ತು, ಎಲ್ಲ ಕಡೆ ಮಾಡಬೇಕು.
ಹ್ಞೂ ಹ್ಞೂ ಕರೆಕ್ಟ್.
ತಾವು ಅಲ್ಲೇ ಫ್ಲಡ್ಸ್ ಬಂತಂದರೆ ಗೋವಾದಲ್ಲೇ ತಾವು ಅಲ್ಲೇ ಹೋಗೋರು. ನಮ್ಮ ದೊಡ್ಡ ಜನ ಇಲ್ಲಿ ಫ್ಲಡ್ಸ್ ಬಂತಂದರೆ ಇಲ್ಲಿ ಕೇಳೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬರಗಾಲ ಆಯಿತು, ಯಾರು ನಮ್ಮದು ರೊಕ್ಕನೂ ಹಣನೂ ಕೊಡ್ತಾ ಇಲ್ಲ ನಮಗೆ. ಹತ್ತೊಂಬತ್ತು ಸಾವಿರ ಕೊಡೋದು ಮೂರು ಸಾವಿರ ಕೊಟ್ಟಿದ್ದಾರೆ. ನಮ್ಮದು ಹಕ್ಕು ಏನಿದೆ ಫೆಡ್ರಲ್ ಸಿಸ್ಟಮ್ದಲ್ಲಿ, ನಮಗೆ ಎಷ್ಟು ಕೊಡ್ತಾರೋ ಯು ಪಿಗೆ ಎಷ್ಟು ಕೊಡ್ತಾರೋ ನೀವು ನೋಡಿ.
ಓಕೆ
ಮತ್ತು ನಮ್ಮ ಇಪ್ಪತ್ತೈದು ಎಂ ಪಿಸು
ಓಕೆ
ಏನು ಮಾತಾಡಲಿಕ್ಕೆ ಅವ್ರಿಗೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಏನು ಮಾತಾಡಿದರು ಇವತ್ತು ತನಕ ಅವರು ಸ್ಟೇಟ್ ಸ್ಟೇಟ್ ಪರವಾಗಿ ಮಾತಾಡಬೇಕಲ್ಲ.
ಹ್ಞೂ ಹೌದೌದು.
ನಮ್ಮದು ಅರವತ್ತೆರಡು ಸಾವಿರ ಕೋಟಿ ಬರಬೇಕು ಸೆಂಟರ್ದಿಂದ, ಅದು ಬರ್ತಾ ಇಲ್ಲ.
ಓಕೆ, ಹಾಂ,
ಅದು ಎಲ್ಲ ಜನರಿಗೆ ಗುರ್ತಾಗಿದೆ, ಜನ ನೋಡ್ತಾ ಇದ್ದೇವೆ ನಮ್ಮದು ರಾಜ್ಯಕ್ಕೆ ಎಷ್ಟು ಅನ್ಫೇರ್ ಅನ್ಜಸ್ಟ್ ಆಗಿದ್ದಾರೋ ಅದು ನೋಡಿ.
ಓಕೆ.
ಯಾರ ಪೂರ್ಣ ಸ್ಟೇಟ್ದಲ್ಲೇ ಪೂರ್ಣ ರಾಜ್ಯದಲ್ಲೇ ನಮಗೆ ಸಪೋರ್ಟ್ ಸಿಗ್ತಾ ಇದೆ. ನಮ್ಮ ಕ್ಯಾಂಡಿಡೇಟ್ mrinal hebbalkar, ನಮ್ಮ ಅಭ್ಯರ್ಥಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಅದಾನ, ಅಭ್ಯರ್ಥಿ ಅದಾನ, ಒಂದು ಯುವಕ ಅದಾನ, ಒಂದು ಇಂಜಿನಿಯರ್ ಅದಾನ. ತಾವು ಎಲ್ಲರೂ ನಮ್ಮ ಬೆಲ್ಗಾಂ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿಗೆ ಅವ್ನಿಗೆ ಸಪೋರ್ಟ್ ಮಾಡಿ, ಅವ್ನಿಗೆ ಹಾರ್ಸ್ ತಗೊಂಡು ಬನ್ನಿ. ಅವನು ಸ ಎಲ್ಲರ ಸಲುವಾಗಿ ಕೆಲಸ ಮಾಡ್ತಾನೆ. ನಾನು ವಿನಂತಿ ಇದೆ ಎಲ್ಲರಿಗೆ.